Devanahalli ಭೂಸ್ವಾಧೀನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರೀ ವಿವಾದ ಉಂಟಾಗಿತ್ತು. ರೈತರು ನಾವು ಭೂಮಿ ಕೊಡುವುದಿಲ್ಲ ಅನ್ನುವಂತಹ ಒಂದು ವಿಚಾರ ಸ್ಪಷ್ಟಪಡಿಸಿದ್ರು. ಇದಾದ ನಂತರ ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗೆ ಇವತ್ತು ಸಭೆ ಕೂಡ ನಡೆಸಿದ್ದಾರೆ ರೈತರು. ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗಿನ ಚರ್ಚೆ ಒಂದು ಸಭೆ ಇವತ್ತು ಯಶಸ್ವಿಯಾಗಿದೆ. ಕೊನೆಗೆ ರೈತರು ಈಗ ಭೂಮಿ ನೀಡೋದಕ್ಕೆ ಒಪ್ಕೊಂಡಿದ್ದಾರೆ. ಸಿಎಂ ಅವರನ್ನ ಭೇಟಿ ಮಾಡಿದಂತಹ ಕೆಲವು ರೈತರು ಕಾವೇರಿ ನಿವಾಸದಲ್ಲಿ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ಸಿಎಂ ಅವರ ಜೊತೆಯಲ್ಲಿ ಚರ್ಚೆ ಮಾಡಿದ ಬಳಿಕ ಭೂಮಿ ನೀಡೋದಕ್ಕೆ ಇದೀಗ ರೈತರು ಒಪ್ಕೊಂಡಿದ್ದಾರೆ. Hitech defence and aerospace park ನಿರ್ಮಾಣಕ್ಕಾಗಿ ದೇವನಹಳ್ಳಿಯ ಒಂದು ಭೂಮಿ ಸ್ವಾಧೀನ ಮಾಡಿಕೊಳ್ಳೋದಕ್ಕೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿತ್ತು. ಆದರೆ ಇದಕ್ಕೆ ರೈತರು ಪ್ರಬಲವಾಗಿ ವಿರೋಧ ವ್ಯಕ್ತಪಡಿಸಿದ್ರು. ಸ್ಥಳೀಯ ರೈತರು ಭೂಮಿ ಬಿಟ್ಕೊಡೋದಿಲ್ಲ ಅಂತ ಹೇಳಿದ್ರು. ಇದಾದ ನಂತರ ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗೆ ಇವತ್ತು ಸಭೆ ನಡೀತು. ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗೆ ಚರ್ಚೆ ಮಾಡುವಂತಹ ಸಂದರ್ಭದಲ್ಲಿ ರೈತರ ಮನವೊಲಿಸುವಲ್ಲಿ ಸಿಎಂ ಅವರು ಯಶಸ್ವಿಯಾಗಿದ್ದಾರೆ. ಕೊನೆಗೂ ಈಗ ರಾಜ್ಯ ಸರ್ಕಾರ ದೇವನಹಳ್ಳಿ ಬಳಿ hitech defence and aerospace park ನಿರ್ಮಾಣಕ್ಕಾಗಿ ಏನು ನಿರ್ಧಾರ ಮಾಡಿತ್ತು, ಅದಕ್ಕೆ ಈಗ ಗ್ರೀನ್ ಸಿಗ್ನಲ್ ಸಿಕ್ಕಂತಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ರೈತರು ತೀವ್ರ ಆಕ್ರೋಶ ಹೊರಹಾಕಿದ್ರು. ನಿರಂತರವಾಗಿ ಒಂದು ಸಂಘರ್ಷ ಕೂಡ ನಡೀತು ರೈತರದ್ದು. ಭೂಮಿ ಕೊಡದೇ ಇದ್ರೆ ದೇವನಹಳ್ಳಿಯಲ್ಲಿ ಭೂಸ್ವಾಧೀನ ಮಾಡ್ಕೊಳ್ಳೋದಕ್ಕಾಗಲ್ಲ ಅನ್ನುವಂತಹ ವಿಚಾರ ಕೂಡ ಇತ್ತು.
ಸರ್, ನಾವೀಗ ಸರಿಯಾದ ಬೆಲೆ ಕೊಟ್ಟರೆ
ಕೊನೆಗೂ ರೈತರು ಒಪ್ಕೊಂಡಿದ್ದಾರೆ.
ಬಚ್ಚನಹಳ್ಳಿ ಗ್ರಾಮದ ರೈತರಾಗಿ ಬಂದಿದ್ವಿ. ಸರಿಯಾದ ಬೆಂಬಲ ಬೆಲೆ ಕೊಟ್ಟರೆ ಸರ್ಕಾರಕ್ಕೆ ಜಮೀನು ಕೊಡಕ್ಕೆ ನಾವು ರೆಡಿ ಇದ್ದೀವಿ ರೆಡಿ ಇದ್ದೀರಿ. ಸಿ ಎಂ ಅವರು ಮಾತಾಡ್ತೀವಿ, ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ರೆಡಿ ಇದ್ದೀರಿ, ಕೊಡ್ತೀವಿ. ಅವರು ಮೊದಲನೇ ಹಂತದಲ್ಲಿ ಆಲ್ರೆಡಿ ದುಡ್ಡು ತೊಗೊಂಡಿದ್ರಲ್ಲ ಅರ್ಧ ಜನ, ಇನ್ನು ಅರ್ಧ ಜನ ತೊಗೊಂಡಿಲ್ಲ. ಅವ್ರ ಕುಮ್ಮಕ್ನಿಂದ ಅದು ನಡೀತಾ ಇರೋದು. ತಮ್ಮ ಹೆಸರು ಚನ್ಕೇಶ್ ಅಂತ, ಯಾಡಾಳ. ಸರ್, ನಾವೀಗ ಯಾಡಾಳ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ನಡೀತಿದೆ. ಇದಕ್ಕೆ ಸರಿಯಾ ಈಗ ಯಾ ಯಾಡಾಳ ಚನ್ನರಾಯಪಟ್ಟಣ ಹೋಬಳಿ ಭೂ ಸ್ವಾಧೀನ ಪ್ರಕ್ರಿಯೆ ಏನು ನಡೀತಿದೆ, ಯಾಡಾಳ ಗ್ರಾಮ ಗೋಕ್ರೆ ಬಚ್ಚನಹಳ್ಳಿ ಈಗ ಸಿಕ್ಸ್ ಒನ್ ಆಗಿದೆ. ಅದರಲ್ಲಿ ಬಹುತೇಕ ಅಂದರೆ ತೊಂಬತ್ತು ಪರ್ಸೆಂಟ್ ಜನ ನಾವು ಜಮೀನು ಕೊಡೋಕ್ಕೆ ರೆಡಿ ಇದ್ದೀವಿ ಅಂತ ಇವತ್ತು ಸಿ ಎಮ್ ಭೇಟಿ ಮಾಡಿದ್ದೀವಿ. ಸಿ ಎಮ್ ಪರಿಶೀಲನೆ ಮಾಡ್ತೀವಿ, ನಿಮ್ಮ ಅಹವಾಲನ್ನ ಸಲ್ಲಿಸಿದೀವಿ ನಾವು. ನಾವೇನು ಸರಿಯಾದ ಬೆಲೆ ಕೊಡಬೇಕು, ಒಂದು ಕುಟುಂಬಕ್ಕೆ ನಮಗೆ ಸರ್ಕಾರಿ ಉದ್ಯೋಗ ಕೊಡಬೇಕು. ಆ ಕಂಪ್ನಿಗಳಲ್ಲಿ ಯಾವ ವಿದ್ಯಾರ್ಥಿ ವಿದ್ಯಾಭ್ಯಾಸ ಮಾಡಿದಾನೋ ಅದಕ್ಕೆ ತಕ್ಕನಾದ ಕೆಲಸ ಕೊಡಬೇಕು. ಆ ಎಲ್ಲೋ ಗ್ರೀನ್ ಝೋನ್ನ ಯೆಲ್ಲೋ ಝೋನ್ ಮಾಡಿಕೊಡ್ಬೇಕು.
ಇವಾಗ ಖಾಲಿ ಜಾಗ
ದಯಮಾಡಿ ನಮಗೆ ಎಲ್ಲ ಸಹಾಯ ಮಾಡಬೇಕು ಅಂತ ಕೇಳಿ.
ಸರ, prakash raj ಸೇರಿದಂತೆ ಎಲ್ಲರೂ ಕೂಡ ಭೂ ಸ್ವಾಧೀನ ಕೈ ಬಿಡ್ಬೇಕು ಅಂತ ನೀವು ಕೊನೆ ಮೂಮೆಂಟ್ ಅಲ್ಲಿ ಬಂದ್ಬಿಟ್ಟು ಹಿಂಗ್
ಇಲ್ಲ, ನಾವು ಹಿಂದೆ ಎರಡು ಮೂರು ಸಲ ನಾವು ಸಿ ಎಂ ಭೇಟಿ ಮಾಡಿದ್ವಿ, ಎಂ ಬಿ ಪಾಟೀಲ್ ಸಾಹೇಬ್ರನ್ನು ಭೇಟಿ ಮಾಡಿದ್ವಿ, ನಾವು ಅಹವಾಲು ಸಲ್ಲಿಸಿದ್ವಿ. ಖನಿಜ ಭವನದಲ್ಲೂ ನಮ್ಮನ್ನ ಮೀಟಿಂಗ್ ಕರೆದಿದ್ರು. ಆವಾಗೂ ನಾವು ನಮ್ಮ ಇದನ್ನ ಪ್ರತಿಪಾದನೆ ಮಾಡಿದ್ವಿ. ಈ ಕೊನೆ ಹಂತದಲ್ಲಿ ಗೊಂದಲ ಮಾಡ್ತಿದ್ದಾರೆ. ಏನಂದ್ರೆ ಹಸಿರು ವಲಯ ಮಾಡ್ತೀವಿ, ಇದನ್ನ ಇಪ್ಪತ್ತೈದು ವರ್ಷ ನಿಷೇಧ ಹೇರ್ತೀವಿ ಅಂದ್ರು. ಅದೊಂದು ಭಯ ಆಯ್ತು ನಮ್ಗೆ. ನಾವು ಅಲ್ಲಿಗೆ ರೈತರ ಜೀವನ ಹಸನಾಗತ್ತೆ, ಹಸನಾಗಲ್ಲ. ಇಪ್ಪತ್ತೈದು ವರ್ಷ ನಾವು ರೈತರು ಹಂಗೆ ನಿಷೇಧ ಏರ್ಬಿಟ್ರೆ ನಾವೇನು ಡೆವಲಪ್ಮೆಂಟೇ ಮಾಡಲ್ಲ. ಹಂಗಾಗದೆ ನಮ್ಮ ಮಕ್ಕಳ ಭವಿಷ್ಯನ ಹಾಳಾಗತ್ತೆ ಅನ್ನೋ ಭಯಕ್ಕೆ ನಾವೇನು ಸಿ ಎಂ ಭೇಟಿ ಮಾಡಿದ್ವಿ, ಸಿ ಎಂ ಪರಿಶೀಲನೆ ಮಾಡ್ತೀವಿ ಅಂತ.
ಸಿಎಂ ಭೇಟಿ ಮಾಡಿದ್ರೆ ಏನ್ ಹೇಳಿದ್ರು? ಸಿಎಂ ಭೇಟಿ ಮಾಡಿದ್ರಾ?
ನಿಮ್ಮ ಹೆಸರು ಸರ? ನಮ್ಮ ಹೆಸರು ಚನ್ಕೇಶ್ವ ಅಂತ, ಗ್ರಾಮ ಪಂಚಾಯತಿ ಸದಸ್ಯರು, ಯಡಾಳ.
ಇನ್ನು ರೈತರು ಏನೆಲ್ಲ ಮಾತನಾಡ್ತಾ ಇದ್ರು ಅದನ್ನ ಕೇಳಿಸ್ಕೊಳ್ತಾ ಇದ್ರಿ. ಇದು ಇವತ್ತು ನಿನ್ನೆಯ ಹೋರಾಟ ಅಲ್ಲ, ರೈತರು ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಯಾವಾಗ ಏರೋಸ್ಪೇಸ್ ನಿರ್ಮಾಣದ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬಂದಿತ್ತು, ಆ ಒಂದು ಸಂದರ್ಭದಿಂದ ಈ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ನಾವು ಭೂಮಿ ಬಿಟ್ಟುಕೊಡೋದಿಲ್ಲ. ಒಂದು ವೇಳೆ ಭೂಮಿ ಕೊಟ್ಟಿದ್ದೇ ಆದರೆ ಆಗ ನಮ್ಮ ಮಕ್ಕಳ ಭವಿಷ್ಯ ಏನು, ಅದಕ್ಕೂ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ
ಹೇಳಿದ್ರು. ಅದು ಮಾಡಿದ್ರೆ ನಾವು ಉಳ್ಕೊಳಕ್ಕಾಗಲ್ಲ ಸರ್, ದಯವಿಟ್ಟು ನಿಮ್ಗೆ ಆ ಥರ ಮಾಡಬೇಡಿ, ನಾವು ಭೂಮಿ ಕೊಡ್ತೀವಿ ಅಂತೆಲ್ಲ ಮಾಡಿದ್ಮ್ಯಾಗ ಇಪ್ಪತ್ತೈದು ವರ್ಷ ನಾವೇನು ಬರೋಬರಿ ಮಾಡೋಂಗಿಲ್ಲ, ಏನು ಉದ್ಧಾರ ಆಗೋದಿಲ್ಲ, ಆ ಥರ ಆಗ್ತದೆ. ಅದರಿಂದ ನಾವು ಮನವಿ ಮಾಡಿ ಕೇಳ್ಕೊಂಡಿದ್ವಿ.
ಅಲ್ಲ, ಸ್ಪೆಷಲ್ ಸ್ಪೆಷಲ್ ಅಗ್ರಿಕಲ್ಚರ್ ಝೋನ್ ಮಾಡಿದ್ರೆ ನಮ್ ಕಾಲ್ ಮೇಲೆ ನಾವೇ ಕಲ್ಲೆತ್ತಾಕೊಂಡಂಗೆ.
ಏನು ಒಳ್ಳೆ ಇದು ಮಾಡ್ಕೊಡ್ರಿ.
ನಮ್ಮ ನಾವು ಈಗ ನಲ್ವ ಐವತ್ನಾಲ್ಕು ವರ್ಷ, ನಮ್ಮ ಮಕ್ಳಿಗೆ ಇಪ್ಪತ್ತೈದು ಅಂದ್ರೆ ಪಾಪ ಅವ್ರಿಗೆ ಇಪ್ಪತ್ತೈದು ವರ್ಷ, ಅವ್ರಿಗೆ ಐವತ್ನಾಲ್ಕು ಆಗಿರುತ್ತೆ. ಅವರು ಡೆವಲಪ್ಮೆಂಟ್ ಮಾಡೋ ಸ್ಟೇಜಲ್ಲಿ ವಯಸ್ಸು ಮೀರೋದ್ಮೇಲೆ ಆ ಜಾಗ ಉಪ್ ಬಂದರೂ ಉಪಯೋಗ ಇಲ್ಲ. ದಯಮಾಡಿ ಅದು ಸ್ಪೆಷಲ್ ಝೋನ್ ಮಾಡೋದು ಬೇಡ, ಒಳ್ಳೆ ಸೂಕ್ತವಾದ ಬೆಲೆ ಕೊಡಲಿ, ನಾವು ಜಮೀನು ಕೊಡೋಕೆ ತಯಾರಿದ್ದೀವಿ.
ಇದು ರೈತರ ಮಾತು, ನಾವು ಜಮೀನು ಕೊಡೋದಕ್ಕೆ ಸಿದ್ಧರಾಗಿದ್ದೀವಿ, ಆದರೆ ಒಂದು ಸೂಕ್ತ ಬೆಲೆಯನ್ನು ಕೊಡಬೇಕು.
ಅಧಿಕಾರಿಗಳು.
ಯಾಕಂದರೆ ಮಕ್ಕಳಿಗೆ ಈಗಾಗಲೇ ಇಪ್ಪತ್ತೈದು ವರ್ಷ ವಯಸ್ಸು. ಒಂದು ವೇಳೆ ನಾವು ಭೂಮಿ ಕಳ್ಕೊಂಡಿದ್ದೇ ಆದರೆ ನಮ್ಮ ಮಕ್ಕಳು ಅತಂತ್ರರಾಗಿ ಬಿಡ್ತಾರೆ, ಮುಂದೆ ಏನವರ ಭವಿಷ್ಯ? ಈ ಒಂದು ಸಂಪೂರ್ಣ ಪಾರ್ಕ್ ಏನಿದೆ ಇದು ನಿರ್ಮಾಣ ಆಗಬೇಕು ಅಂತಂದರೆ ತುಂಬ ಸಮಯ ಬೇಕಾಗುತ್ತೆ, ಒಂದು ಇಪ್ಪತ್ತು ವರ್ಷನಾದರೂ ಬೇಕು. ಆದರೆ ಅಲ್ಲಿವರೆಗೆ ನಮ್ಮ ಮಕ್ಕಳೇನು ಮಾಡಬೇಕು ಅಂತ ದೇವನಹಳ್ಳಿ ಭಾಗದ ರೈತರು ಈಗ ಹೇಳ್ತಾ ಇರುವಂತಹ ಮಾತು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಒಂದೆಡೆ ಪಾರ್ಕ್ ನಿರ್ಮಾಣ ಮಾಡಬೇಕು ಅಂತ ರಾಜ್ಯ ಸರ್ಕಾರದ ನಿರ್ಧಾರ, ಕನಸು ಕೂಡ. ಆದರೆ ಮತ್ತೊಂದೆಡೆ ನಮ್ಮ ಭವಿಷ್ಯ, ನಮ್ಮ ಕನಸು ಏನಾಗಬೇಕು ಅಂತ ರೈತರ ಒಂದು ಅಳಲು ಕೂಡ ಇತ್ತು. ನಿರಂತರವಾಗಿ ಹೋರಾಟ ನಡೀತು, ಕೊನೆಗೂ ಸಿಎಂ ಅವರ ಜೊತೆಗೆ ಸಭೆಯಾಯಿತು ರೈತರದ್ದು. ಏನೇನೆಲ್ಲ ಚರ್ಚೆ ಆಯಿತು ಈ ಸಭೆಯಲ್ಲಿ, ರೈತರು ಏನೇನೆಲ್ಲ ಬೇಡಿಕೆ ಇಟ್ಟರು, ಯಾವ ರೀತಿ ಸಿಎಂ ಸಿದ್ದರಾಮಯ್ಯ ಅವರು ಮನವೊಲಿಸಿದ್ರು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ದೇವನಹಳ್ಳಿಯ ರೈತರ ಭೂ ಸ್ವಾಧೀನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಹೋರಾಟಗಳು ನಡೀತಾ ಇದೆ. ಫ್ರೀಡಂ ಪಾರ್ಕ್ನಲ್ಲೂ ಕೂಡ ಪ್ರತಿಭಟನೆಗಳು ಮುಂದುವರೆದಿದೆ. ರೈತರು ಯಾವುದೇ ಕಾರಣಕ್ಕೂ ಕೂಡ ನಾವು ಭೂಮಿಯನ್ನು ಬಿಟ್ಕೊಡೋದಿಲ್ಲ, ಫಲವತ್ತಾದಂಥ ಭೂಮಿ, ಸೊ ಹಾಗಾಗಿ ನಮಗೆ ಭೂಮಿಯನ್ನು ವಾಪಸ್ ಕೊಡಬೇಕು, ಡಿನೋಟಿಫಿಕೇಶನ್ ಮಾಡಿರುವಂಥದ್ದನ್ನು ರೀಡೂ ಮಾಡಬೇಕು ಅಂತೇಳಿ ಆಗ್ರಹವನ್ನು ಮಾಡಿ ಕಳೆದ ಹಲವು ದಿನಗಳಿಂದಲೂ ಕೂಡ ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ರೈತರ ಮುಖಂಡರ ಜೊತೆ ಎರಡು ಬಾರಿ ಸಭೆಗಳನ್ನು ಕೂಡ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ವಿಧಾನಸೌಧದ ನಡೆದಂಥ ಸಭೆಯಲ್ಲೂ ಕೂಡ ಇದರ ಬಗ್ಗೆ ಗಂಭೀರವಾಗಿ ಚರ್ಚೆ ಆಯಿತು. ಕಾನೂನಿನ ಅಡೆತಡೆಗಳು ಇರೋದ್ರಿಂದ, ತಾಂತ್ರಿಕ ಅಂಶಗಳು ಅಡ್ಡಿಯಾಗ್ತಾ ಇರೋದ್ರಿಂದ ಇದರ ಬಗ್ಗೆ ಸಮಗ್ರವಾಗಿ ಚರ್ಚೆಯನ್ನ ಮಾಡಬೇಕು, ಹಾಗಾಗಿ ಅಲ್ಲಿಯವರೆಗೆ ನಮಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ರೈತ ಮುಖಂಡರ ಬಳಿ ಕೇಳ್ಕೊಂಡಿದ್ರು. ಹಾಗಾಗಿ ಇವತ್ತು ಕಾವೇರಿ ನಿವಾಸದಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಈಗ ಸಭೆ ಕೂಡ ಪ್ರಾರಂಭವಾಗಿದೆ. ಕಾನೂನು ತಜ್ಞರ ಜೊತೆ ಸಚಿವರಾಗಿರುವಂಥ ಎಂ ಬಿ ಪಾಟೀಲ್, ಹಾಗೆ ದೇವನಹಳ್ಳಿ ಶಾಸಕರು, ಹಾಗೆ ಸಚಿವರಾಗಿರುವಂಥ ಕೆ ಎಚ್ ಮುನಿಯಪ್ಪ, ಹಾಗೆ ಕಂದಾಯ ಸಚಿವರು ಮತ್ತೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಜೊತೆಗೆ ಕಾನೂನು ಇಲಾಖೆಯ ಅಧಿಕಾರಿಗಳು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಸಭೆಯಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಈಗ ಯಾಕಂದ್ರೆ ಸರ್ಕಾರ ನಾವು ಈಗಾಗಲೇ ಫೈನಲ್ ಡಿನೋಟಿಫಿಕೇಶನ್ ಅನ್ನ ಮಾಡಿರೋದ್ರಿಂದ ಮತ್ತೆ ಅದನ್ನ ರೀಡೂ ಮಾಡೋದಕ್ಕೆ ಬರೋದಿಲ್ಲ, ಕಾನೂನಿನ ಅಡ್ಡಿ ಇದೆ, ಸುಪ್ರೀಂ ಕೋರ್ಟ್ನ ನಿರ್ದೇಶನಗಳಿದೆ, ಹಾಗಾಗಿ ಮಾಡೋದಕ್ಕೆ ಬರೋದಿಲ್ಲ ಅಂತೇಳಿ ವಾದವನ್ನ ಸರ್ಕಾರ ಮಾಡ್ತಾ ಇದೆ. ಆ ಇದರ ಜೊತೆಗೆ ರೈತರು ನಾವು ಯಾವುದೇ ಕಾರಣಕ್ಕೂ ಕೂಡ ಬಿಡೋದಿಲ್ಲ ಅಂತೇಳಿ ರೈತರು ಕೂಡ ಪಟ್ಟನ್ನ ಹಿಡಿದಿದ್ರು. ಅದರಲ್ಲಿ ಈಗಾಗಲೇ ಬಹುತೇಕ ರೈತರು ಸರ್ಕಾರದ ಒಂದು ಆ ನಿರ್ಧಾರ ಏನಿದೆ ಆ ನಿರ್ಧಾರಕ್ಕೆ ಪೂರಕವಾಗಿ ನಾವು ಭೂಮಿಯನ್ನ ಕೊಡೋದಕ್ಕೆ ರೆಡಿ ಇದ್ದೇವೆ ಅಂತೇಳಿ ಕೆಲವು ರೈತರು ಕೂಡ ಈಗಾಗಲೇ ಬಂದಿದ್ದಾರೆ. ಕಾವೇರಿ ನಿವಾಸದಲ್ಲಿ ಕೆಲವು ರೈತರು ಕೂಡ ಸಿ ಎಂ ಅವರನ್ನ ಭೇಟಿ ಮಾಡಿ ನಾವು ಭೂಮಿಯನ್ನ ಕೊಡೋದಕ್ಕೆ ರೆಡಿ ಇದ್ದೇವೆ, ಆದ್ರೆ ಇವತ್ತಿನ ಮಾರುಕಟ್ಟೆ ದರ ಏನಿದೆ ಅದರಂತೆ ನೀವು ಭೂಮಿಗೆ ಬೆಲೆಯನ್ನ ಕೊಡಬೇಕು ಅಂತೇಳಿ ಈಗಾಗಲೇ ಡಿಮ್ಯಾಂಡ್ ಅನ್ನು ಕೂಡ ಇಟ್ಟಿದ್ದಾರೆ. ಅದನ್ನ ಪರಿಶೀಲನೆ ಮಾಡಿ ನಾವು ನಿರ್ಧಾರವನ್ನು ತೆಗೆದುಕೊಳ್ತೇವೆ ಅಂತೇಳಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಇಲ್ಲಿ ಸರ್ಕಾರ ರೈತರು ಯಾವಾಗ ತುಂಬಾ ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ರು ನಮ್ಗೆ ವಾಪಸ್ ಕೊಡಬೇಕು ಅಂತೇಳಿ, ಆ ನಿಟ್ಟಿನಲ್ಲಿ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಒಂದು ಸಲಹೆಯನ್ನ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ. ನಾವು ಅದು ಏನು ಸಾವಿರದ ಏಳ್ನೂರ ಎಪ್ಪತ್ತೊಂದು ಎಕರೆ ಡಿನೋಟಿಫೈ ಮಾಡಲಾಗಿದೆ, ಅದನ್ನ ನಾವು ಗ್ರೀನ್ ಬೆಲ್ಟ್ ಅನ್ನ ಮಾಡೋಣ, ರೈ ನಾವು ಕೂಡ ಸ್ವಾಧೀನ ಮಾಡೋದು ಬೇಡ, ಗ್ರೀನ್ ಬೆಲ್ಟ್ ಆಗಿ ಮಾಡಿದ್ದೆ ಆದ್ರೆ ಅದನ್ನ ವ್ಯವಸಾಯ ಮಾಡಬೇಕಾಗತ್ತೆ. ಯಾಕೆಂದ್ರೆ ನೀವು ಗ್ರೀನ್ ಬೆಲ್ಟ್ ಮಾಡಿದ್ದೆ ಆದ್ರೆ ಅಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡೋದಕ್ಕೆ ಬರೋದಿಲ್ಲ, ಸ್ವಂತ ಮನೆಗಳನ್ನ ಕಟ್ಟೋದಕ್ಕೂ ಕೂಡ ಅಲ್ಲಿ ಅವಕಾಶಗಳು ಇರೋದಿಲ್ಲ, ಪರ್ಮಿಷನ್ ಸಿಗೋದಿಲ್ಲ.
ಓಕೆ
ಸೊ ಹಾಗಾಗಿ ಮುಂದಿನ ಇಪ್ಪತ್ತೈದು ವರ್ಷಗಳ ಕಾಲ ನಾವು ಅಭಿವೃದ್ಧಿಯನ್ನ ಮಾಡದೆ, ನಮ್ಮ ಮಕ್ಕಳು ಮರಿ ಓದಿಸದೆ, ಮತ್ತೆ ನಾವು ಮನೆಗಳನ್ನ ಕಟ್ಕೊಳ್ಳದೆ ಹೇಗೆ ಇರೋದಕ್ಕೆ ಸಾಧ್ಯ? ಹಾಗಾಗಿ ನಾವು ಸರ್ಕಾರ ಯಾವ ನಿರ್ಧಾರವನ್ನು ತೆಗೆದುಕೊಂಡಿದೆ ಅದಕ್ಕೆ ಪೂರಕವಾಗಿ ಸರ್ಕಾರದಂತೆ ನಾವು ಭೂಮಿಯನ್ನ ಕೊಡೋದಕ್ಕೆ ರೆಡಿ ಇದ್ದೇವೆ ಅನ್ನುವಂಥ ಮಾತನ್ನು ಕೂಡ ಈಗ ರೈತ ಮುಖಂಡರು ಹೇಳಿರುವಂಥದ್ದು ಗಮನಿಸಿದ್ದೇವೆ ಸಂತೋಷ್.
ಓಕೆ,
ಹಾಗಾಗಿ ಇವತ್ತು ಬಹುತೇಕವಾಗಿ ಒಂದು ನಿರ್ಧಾರಕ್ಕೆ ಸರ್ಕಾರ ಬರುವಂತ ಸಾಧ್ಯತೆಗಳಿದೆ.
ಧನ್ಯವಾದಗಳು ಶಿವಕುಮಾರ್.